ಮಾಣಿಕೆಶ್ವರ ಶಾಲೆಯ ನಿವೃತ್ತ ಶಿಕ್ಷಕಿ ವಿಮಲ ಮೇಡಂಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ. ಶಿಕ್ಷಕ ವೃತ್ತಿ ಎಲ್ಲ ವೃತ್ತಿಗಳಿಗಿಂತ ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರವಾದ ವೃತ್ತಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಸಿ.ಜಿ. ಹಳ್ಳದ. ಭಾಲ್ಕಿ ತಾಲೂಕಿನ ಮಾಣಿಕೇಶ್ವರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 9 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವಯೋನಿವೃತ್ತರಾದ ಸಹ ಶಿಕ್ಷಕಿ ವಿಮಲ ರಾಜೇಶ್ವರಿ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಶಾಲಾ ಆವರಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಭಾವಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿ.ಜಿ. ಹಳ್ಳದ ಅವರು ಮಾತನಾಡುತ್ತಾ, ಮಾನವೀಯ ಮೌಲ್ಯಗಳನ್ನು ಹೊತ್ತೊಯ್ಯುವಂತಹ ಶಿಕ್ಷಕರಿಗೆ ಸಮಾಜ ಯಾವತ್ತೂ ಚಿರಋಣಿಯಾಗಿರುತ್ತದೆ. ವಿದ್ಯೆ ಎಂದರೆ ಕೇವಲ ಪಾಠಪುಸ್ತಕಗಳಲ್ಲ, ಅದು ಬದುಕಿನ ಮೌಲ್ಯಗಳ ಬೀಜ ಮತ್ತು ಹೋರಾಟವಾಗಿದೆ. ಈ ಕಾರ್ಯದಲ್ಲಿ ಶಿಕ್ಷಕಿ ವಿಮಲ ಅವರು ತಮ್ಮ ನಿಸ್ವಾರ್ಥ ಸೇವೆಯಿಂದ ನೂರಾರು ಮಕ್ಕಳ ಬದುಕಿಗೆ ದಾರಿದೀಪವಾಗಿದ್ದರೆ. ಅವರ ಕೆಲಸದಲ್ಲಿ ಶಿಸ್ತು, ಶ್ರದ್ಧೆ ಮತ್ತು ಮಾನವೀಯತೆ ಸ್ಪಷ್ಟವಾಗಿ ತೋರುತ್ತಿದೆ ಎಂದು ಪ್ರಶಂಸಿಸಿದರು. ಗುರು ಎಂದರೆ ದಾರಿ ತೋರುವ ದೀಪವಂತೆ. ವಿಮಲ ಸಹ ಶಿಕ್ಷಕಿಯವರ ಸೇವೆ ವಿದ್ಯಾರ್ಥಿಗಳ ಮೇಲೆ ತಂದೆತಾಯಿಯ ಮಮತೆಯಂತಿತ್ತು. ಶಾಲೆಯ ಮಕ್ಕಳ ಕಲಿಕೆಗೆ ಸಹಾಯ ಆಗಲು ಶಾಲೆಗೆ ಸ್ಮಾರ್ಟ್ ಟಿವಿ ಕಾಣಿಕೆಯಾಗಿ ಕೊಟ್ಟಿರುತ್ತಾರೆ. ಇಂತಹ ಶಿಕ್ಷಕಿಯರಿಗೆ ಸಮಾಜ ಸದಾಕಾಲವೂ ನೆನಪಿಸುತ್ತದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ದತ್ತಾತ್ರಿ ಕಾಟಕರ ಅವರು ಮಾತನಾಡುತ್ತಾ ಹೇಳಿದರು. ವಿಮಾನ ಹಾರಲು ಪೈಲೇಟ್ ಬೇಕಾಗಿದರೆ, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಶಿಕ್ಷಕರೇ ದಾರಿ ದೀಪವಾಗುತ್ತಾರೆ. ವಿಮಲ ಮೇಡಂ ತಮ್ಮ 29 ವರ್ಷಗಳ ಸೇವಾ ಅವಧಿಯಲ್ಲಿ ನಿಸ್ವಾರ್ಥತೆಗೆ ಮಾದರಿಯಾಗಿದ್ದಾರೆ. ಅವರು ಬೋಧಿಸಿದ ಪಾಠವನ್ನೇ ಹಿಗ್ಗಿಸುತ್ತಾ ನೂರಾರು ಮಕ್ಕಳು ಇಂದು ಸಮಾಜದಲ್ಲಿ ಬೆಳೆದಿದ್ದಾರೆ. ಇಂತಹ ಗುರುಗಳ ಜೀವನವೇ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿದೆ ಎಂದು ನುಡಿದರು. ಅವರು ಕೇವಲ ಶಿಕ್ಷಕಿಯಲ್ಲ, ಮಕ್ಕಳ ಮನಸ್ಸನ್ನು ಗೆದ್ದ ತಾಯಿಯಂತೆ, ಸಹೋದ್ಯೋಗಿಗಳ ವಿಶ್ವಾಸಾರ್ಹ ಸ್ನೇಹಿತೆಯಂತೆ, ಶಾಲೆಯ ಶಿಸ್ತಿಗೆ ಆದರ್ಶದಂತೆ ಅವರು ಬದುಕಿದ್ದಾರೆ ಎಂದು ಶ್ಲಾಘಿಸಿದರು. ವಿಮಲ ರಾಜೇಶ್ವರಿ ಅವರು ತಮ್ಮ ಮಾತುಗಳಲ್ಲಿ, ಪಾಠ ಹೇಳಿದ್ದು ನನ್ನ ಕೆಲಸವಷ್ಟೇ, ಆದರೆ ಮಕ್ಕಳ ಹೃದಯದಲ್ಲಿ ನಾನು ಗುರುವಾಗಿ ಉಳಿದಿದ್ದರೆ ಅದೇ ನನಗೆ ಸಾರ್ಥಕತೆ. ನಾನು ಮಾಡಿದ ಸೇವೆ ನನಗೆ ತೃಪ್ತಿಯನ್ನು ನೀಡಿದೆ. ನಾನು ಹೆಮ್ಮೆಪಡುವುದು ಈ ಮಕ್ಕಳ ಪ್ರಗತಿಯಿಂದ. ನಾನು ಶಿಕ್ಷಕಿಯಾಗಿದ್ದು ಈ ಸರ್ಕಾರಿ ಶಾಲೆಯ ಮಕ್ಕಳ ಕಾರಣದಿಂದ. ಶಿಕ್ಷಕಿಯ ವೃತ್ತಿ ಜೀವನದಲ್ಲಿ ಮಕ್ಕಳ ಪ್ರೀತಿ, ಸಹೋದ್ಯೋಗಿಗಳ ಬೆಂಬಲವೇ ನನಗೆ ಶಕ್ತಿಯಾಗಿತ್ತು. ನಾನು ವೃತ್ತಿ ಬದುಕಿನಲ್ಲಿ ಶ್ರದ್ಧೆ, ಪ್ರಾಮಾಣಿಕತೆ ಮತ್ತು ಸೇವೆಯನ್ನು ನನ್ನ ವೃತ್ತಿ ಧರ್ಮವಾಗಿ ಮಾಡಿಕೊಂಡು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡಿದ್ದೇನೆ ಎಂದು ಹೇಳಿದರು. ನಿರಂಜಪ್ಪ ಪಾತ್ರೆ ಮಾತನಾಡಿ, ಒಬ್ಬ ಶಿಕ್ಷಕಿ ತನ್ನ ಜೀವನವನ್ನು ತ್ಯಾಗಮಯಿಯಾಗಿ ಮಕ್ಕಳ ಬೆಳವಣಿಗೆಗೆ ಅರ್ಪಿಸಿದಾಗ ಅವರು ಕೊಡುವ ಪಾಠ ಪುಸ್ತಕದಲ್ಲಷ್ಟೇ ಅಲ್ಲ, ಬದುಕಿನ ಅಡಿಪಾಯದಲ್ಲಿಯೂ ಜೀವಂತವಾಗಿರುತ್ತವೆ ಎಂದರು. ಕಾರ್ಯಕ್ರಮದಲ್ಲಿ ಸಹದೇವ ಗೌಡಗಾವೆ, ಮಹೇಂದ್ರ ಮಾನಕರ, ಸಂತೋಷ ಮುದ್ದಾಳೆ, ಚನ್ನಪ್ಪ ತಳವಾಡೆ, ಸಮೀರ, ರಾಮರಾವ ಬಾಣ, ರಾಜಕುಮಾರ, ಉತ್ತಮ ಸಿಂಧೆ, ಭೀಮಣ್ಣ ಕೊಂಕಣಿ, ಬಾಲಾಜಿ ಕಾಂಬಳೆ, ಜಾಲಿಂದರ ಜೇಧೆ, ಕಲ್ಯಾಣರಾವ ಕುಂಬಾರಗೆರೆ, ಅಶೋಕ ಬಿರಾದಾರ, ಸವಿತಾ ಗಬಾಳೆ, ಸಂತೋಷಕುಮಾರಿ, ಶಾಂತಾ ಮೋರೆ, ಪೂರ್ಣಿಮಾ ಪಾಟೀಲ, ನಾಗನಾಥ ಭೋಸಲೆ, ವೈಜಿನಾಥ ಮಲ್ಲಿಗೆ, ಶಾಲೆಯ ಸಹ ಶಿಕ್ಷಕರು, ಪೂರಕ ಶಿಕ್ಷಕವೃಂದ, ಹಳೆಯ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಸ್ಥಳೀಯ ಗಣ್ಯನಾಗರಿಕರು, ಮಾರುತಿರಾವ ಸಗಾರ, ತಾಲೂಕಿನ ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಶಿಕ್ಷಕರು ಮತ್ತಿತರರು ಭಾವುಕವಾಗಿ ಭಾಗವಹಿಸಿದ್ದರು. ಮಕ್ಕಳಿಂದ ನಡೆದ ಸ್ವಾಗತ ಗೀತೆ, ನೃತ್ಯ ಮತ್ತು ಅಭಿನಂದನಾ ಗೀತೆಗಳಿಂದ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿತ್ತು. ಸುಧಾಕರ ಗಾಯಕವಾಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸತ್ಯವಾನ ಕಾಂಬಳೆ ನಿರೂಪಿಸಿದರು. ಶಾಲೆಯ ಮುಖ್ಯ ಗುರುಗಳಾದ ಬಿರುದೇವ ಭಂಡಾರೆ ವಂದಿಸಿದರು.